Hello friends, welcome to SmileTalk Paramedical channel. Friends, ಇವತ್ತಿಗೆ ಏನಪ್ಪ ಅಂತಂದರೆ ನಿಮ್ಮ ಒಂದು ಫಸ್ಟ್ ರೌಂಡದ್ದು ಆಪ್ಷನ್ ಲಿಂಕನ್ನು ಇವತ್ತಿಗೆ ಬಂದ್ ಮಾಡಿದ್ದಾರೆ. ನಿಮ್ಮಗಳಿಗೆ ನಾಳೆಗೆ ಏನಾಗುತ್ತೆ ಅಂತಂದರೆ ಮೋಕ್ ರಿಸಲ್ಟ್ ಬರುತ್ತೆ, ಸೆಕೆಂಡ್ ರೌಂಡದ್ದು ಮೋಕ್ ರಿಸಲ್ಟ್ ಬರುತ್ತೆ. ಆ ಒಂದು ಮೋಕ್ ರಿಸಲ್ಟನ್ನು ನೋಡಿಕೊಂಡು ನೀವು ಏನು ಮಾಡ್ಬೋದು ಅಂತಂದರೆ ಮತ್ತೆ ಕಾಲೇಜುಗಳನ್ನು ಸೇರಿಸ್ಬೋದು, ಡಿಲೀಟ್ ಮಾಡ್ಬೋದು. ಇವಾಗ ಸರ್ವರ್ ಬಂದಿದೆ, ಈಗ ಟ್ರೈ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಇನ್ನೊಂದು ಥಿಂಗ್ಸ್ ಹೇಳೋದು ಮರ್ತಿದೆ, ಏನಂತಂದರೆ ಇದು ಕೂಡ ಆನ್ಲೈನ್ ಇರುತ್ತೆ ಮತ್ತು ಆನ್ಲೈನಲ್ಲಿ ನಿಮಗೆ ಕಾಲೇಜುಗಳನ್ನು ಬದಲಾವಣೆ ಮಾಡ್ಕೋಬೋದು. ಮತ್ತು ಇದಕ್ಕೆ ನಾಳೆಗೆ ನಿಮಗೆ ಒಂದು ಮೋಕ್ ರಿಸಲ್ಟ್ ಬರುತ್ತೆ. ಆ ಮೋಕ್ ರಿಸಲ್ಟ್ ಬಂದ ತಕ್ಷಣ ನೀವೇನು ಮಾಡ್ಬೋದು ಅಂದರೆ ಇಷ್ಟ ಆಗಿದ್ದರೆ ಕಾಲೇಜುಗಳನ್ನು ಸುಮ್ಮನೆ ಬಿಟ್ಟುಬಿಡಿ, ಇಷ್ಟ ಆಗಿಲ್ಲ ಅಂತಂದರೆ ರಿಮೂವ್ ಮಾಡ್ಬೋದು. ಮತ್ತು ಸೀಟ್ ಸಿಕ್ಕಿಲ್ಲ ಅಂದರೂ ಕೂಡ ಮತ್ತೆ ಕಾಲೇಜುಗಳನ್ನು ಸೇರಿಸ್ಬೋದು. ಅದಕ್ಕೂ ಕೂಡ ಆಪ್ಷನ್ ಕೊಟ್ಟಿದ್ದಾರೆ ಈ ವರ್ಷ ಕೂಡ. ಅಭ್ಯರ್ಥಿಗಳೇ, ಆ್ಯಸ್ ಪರ್ the ಒಂದು ನೋಟಿಫಿಕೇಷನ್ ಪ್ರಕಾರ ಏನಾಗುತ್ತೆ ಅಂದರೆ ಇವತ್ತು ನಾಳೆಗೆ ನಿಮಗೆ ರಿಸಲ್ಟ್ ಅನೌನ್ಸ್ಮೆಂಟ್ ಆಗುತ್ತೆ. ನಾಳೆ ಮತ್ತು ನಾಡ್ದು 2 ದಿನ ನೀವು ಕಾಲೇಜುಗಳನ್ನು ಬದಲಾವಣೆ ಮಾಡ್ಕೋಬೋದು, ಸೇರಿಸ್ಬೋದು, ಡಿಲೀಟ್ ಮಾಡ್ಬೋದು. ಅದಾದ ನಂತರ ಮತ್ತೇನು ಮಾಡ್ತಾರಪ್ಪ ಅಂತಂದರೆ 31ಕ್ಕೆ ನಿಮಗೆ ಫೈನಲ್ ರಿಸಲ್ಟನ್ನು ಡಿಕ್ಲರೇಷನ್ ಮಾಡ್ತಾರೆ. ಆ ಒಂದು ಫೈನಲ್ ರಿಸಲ್ಟ್ ಬಂದಮೇಲೆ ನೀವು ಅಡ್ಮಿಷನ್ ಆಗಬೇಕಾಗತ್ತೆ. ಈಗಾಗಲೇ ಏನಂದ್ರೆ ಸರ್ವರನ್ನು ಬಂದ್ ಇಟ್ಟಿದ್ದಾರೆ. ನಾಳೆ ತನಕ ಕಾಯಿರಿ. ನಾಳೆಗೆ ನಿಮ್ಮದು ಸೆಕೆಂಡ್ ರೌಂಡು ರಿಸಲ್ಟ್ ಫೈನಲೈಸ್ ಆಗುತ್ತೆ. ನಾಳೆಗೆ ಫೈನಲೈಸ್ ಅನ್ನೋದಕ್ಕಿಂತ ಮೋಕ್ ರಿಸಲ್ಟ್ ಬರುತ್ತೆ. ಮೋಕ್ ರಿಸಲ್ಟ್ ಬಂದ ತಕ್ಷಣ ನಿಮಗೊಂದು ಜಜ್ಮೆಂಟ್ ಸಿಗುತ್ತೆ, ಅದೇ ಸಿಗುತ್ತೆ, ಚೇಂಜ್ ಆಗುತ್ತೆ ಅಂಥೇಳಿ. ಅದ್ರ ಮೇಲೆ ನೀವು ಏನು ಮಾಡ್ಬೋದು ಅಂದರೆ ಆ್ಯಡ್ ಡಿಲೀಟ್ ಮಾಡ್ಕೋಬೋದು. ಮತ್ತು ನಿಮ್ಮ ಫೈನಲ್ 31ಗೆ ಕೊನೆಯದಾಗುತ್ತೆ.